ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದ ಹದಿನಾಲ್ಕನೇ ಘಟಿಕೋತ್ಸವ ಸಮಾರಂಭ ರಾಯಚೂರಿನಲ್ಲಿ ನಡೆಯಿತು. ಭಾರತೀಯ ವಿಶ್ವವಿದ್ಯಾಲಯಗಳ ಸಂಘದ ಮಹಾ ಕಾರ್ಯದರ್ಶಿ ಡಾ ಪಂಕಜ್ ಮಿತ್ತಲ್, ಕುಲಪತಿ ಡಾ ಎಂ ಹನುಮಂತಪ್ಪ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಸಾಧಕ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ನೀಡಿ ಗೌರವಿಸಲಾಯಿತು. ಕೊಪ್ಪಳ ಜಿಲ್ಲೆಯ ಪ್ರಗತಿಪರ ಕೃಷಿಕ ದೇವೇಂದ್ರಪ್ಪ ಅವರಿಗೆ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಲಾಯಿತು.
Farm Machinery and Power Engineering. Raichur, I admit you, is also
Virtual ಮೂಲಕ ಮಾತನಾಡಿದ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಭಾರತವನ್ನು ಆಹಾರ ಮತ್ತು ಕೃಷಿ ಉತ್ಪಾದನೆ ಜೊತೆಗೆ ತಂತ್ರಜ್ಞಾನ, ನಾವೀನ್ಯತೆ ಮತ್ತು ನೈತಿಕತೆಯ ಜಾಗತಿಕ ಕೇಂದ್ರವನ್ನಾಗಿ ಮಾಡುವಲ್ಲಿ ಕೃಷಿ ವಿಜ್ಞಾನಗಳ ಪಾತ್ರ ಮಹತ್ವದ್ದು ಎಂದರು.
प्राकृतिक खेती जैसी कृषि पद्धतियों को बढ़ावा देने, कम पानी में अधिक पैदावार और पर्यावरण अनुकूल खेती के क्षेत्र में काम करने की और अधिक आवश्यकता है, जिससे कृषि उत्पादन शुद्ध होगा एवं उत्पादन बढ़ेगा और पर्यावरण संरक्षण में भी मदद मिलेगी।
twenty twenty, which has come around.
ಡಾ Pankaj Mittal, ರಾಜ್ಯದಲ್ಲಿ ಕೃಷಿ ಸಂಶೋಧನೆ ಹಾಗೂ ಹೊಸ ಹೊಸ ತಂತ್ರಜ್ಞಾನ ಆವಿಷ್ಕಾರದಲ್ಲಿ ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಮುಂಚೂಣಿಯಲ್ಲಿದೆ ಎಂದು ತಿಳಿಸಿದರು.
Student-centric policy. All the graduates who are going out today, your education does not end today. Your education begins today. Because the things are changing so fast, technology is changing so fast that we you have to unlearn and relearn almost every day.
So it is also uh,
ಕುಲಪತಿ ಡಾ ಎಂ ಹನುಮಂತಪ್ಪ ವಿಶ್ವವಿದ್ಯಾಲಯ ಶೈಕ್ಷಣಿಕ ಸಂಶೋಧನೆ ಹಾಗೂ ವಿಸ್ತರಣಾ ಕ್ಷೇತ್ರಗಳಲ್ಲಿ ಗಮನಾರ್ಹ ಸಾಧನೆ ಮಾಡಿದ್ದು, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಇಪ್ಪತ್ತೈದನೇ ಶ್ರೇಣಿ ನೀಡಿರುವುದು ಹೆಮ್ಮೆಯ ಸಂಗತಿ ಎಂದು ಹೇಳಿದರು.
twenty-five kilometers around the area. Now it has been increased by web streaming, so it can be listened through entire country as well as a world.
Doctorate ಅನ್ನೋದು ಇಲ್ಲ. ನಾನು ವೈಯಕ್ತಿಕ ಏಟ್ ಕಲ್ತ್ರೂ ಕಡಿಮೆನೆ.
ದೂರದರ್ಶನದೊಂದಿಗೆ ಡಾಕ್ಟರೇಟ್ ಪದವಿ ಪುರಸ್ಕೃತ ದೇವೇಂದ್ರಪ್ಪ, ಯುವ ಪೀಳಿಗೆ ಕೃಷಿಯಲ್ಲಿ ತೊಡಗಿಸಿಕೊಳ್ಳಲು ಮುಂದೆ ಬರಬೇಕು, ಕೃಷಿ ನಂಬಿದರೆ ಉತ್ತಮ ಬದುಕು ಕಟ್ಟಿಕೊಳ್ಳಲು ಸಾಧ್ಯ ಎಂದು ತಿಳಿಸಿದರು.
ಏನು ನಮ್ಮ ಖುಷಿ ಆಗೈತೆ, ಅದು ಇನ್ನೂ ಭಾಳ ಐತಿ. ಅದಕ್ಕೆ ಏನಪ್ಪ ಅಂದ್ರೆ ನಮ್ಮ ಡಾಕ್ಟ್ರೇಟ್ ಕೊಟ್ಟದ್ದು ಏನಪ್ಪ ಅಂದ್ರೆ ಇನ್ನಿಷ್ಟು ಕೆಲಸ ಮಾಡ್ರಿ ನೀವು, ಸಮಾಜದಲ್ಲಿ ಇನ್ನಿಷ್ಟು ಉಪ ಇದಾಗಲಿ ಅನ್ನೋ ಉದ್ದೇಶ ಕೊಟ್ಟಿರ್ಬೋದು. ಆದರೆ ನಾವು ಇನ್ನೂ ಭಾಳಷ್ಟು ಕಲಿಯೋದೈತಿ. ಭೂಮಿ ಭೂಮಿಯಾಗ ಪ್ರಕೃತಿನ ಕಲ್ಸಕತ್ತೈತೆ. ನಾವು ಬುಕ್ಕ ಓದಿ ಕಲಿಯೋದಲ್ಲ, ಪ್ರಕೃತಿ ಕಲ್ಸಕತ್ತೈತಿ ನಮ್ಗೆ.
ಸೊ ನಾವು ಸಸ್ಟೈನಬಲ್ ಅಗ್ರಿಕಲ್ಚರ್
ಚಿನ್ನದ ಪದಕ ಪಡೆದ ವಿದ್ಯಾರ್ಥಿ ಸಾಗರ್ ಕೃಷಿ ವಿಜ್ಞಾನಿಯಾಗಿ ಉತ್ತಮ ತಳಿಗಳನ್ನು ಅಭಿವೃದ್ಧಿಪಡಿಸುವ ಮೂಲಕ ರೈತರನ್ನು ಪ್ರೋತ್ಸಾಹಿಸುವ ಸಂಕಲ್ಪ ಹೊಂದಿರುವುದಾಗಿ ಅವರು ಹೇಳಿದರು.
ನಮ್ಮ ಎಲ್ಲ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ತಂತ್ರಜ್ಞಾನಗಳನ್ನು ಅವರು ಸತತವಾಗಿ ಲೈಕ್ ಡೆವಲಪ್ ಮಾಡೋಕ್ಕೆ ಅವರು ಅವ್ರ ಎಫರ್ಟ್ಸ್ ಹಾಕ್ತಾ ಇದ್ದಾರೆ. ಸೊ ಎಲ್ಲ ರೈತರನ್ನ ಪರವಾಗಿ ಇಟ್ಕೊಂಡೇ ಅದನ್ನು ಮಾಡ್ತಿದ್ದಾರೆ ಅಂತ ನಂಗೆ ಅನ್ಸುತ್ತೆ.
ಒಂದು ನಾವು directly contribute
ಇನ್ನೋರ್ವ ಚಿನ್ನದ ಪದಕ ಪಡೆದ ವಿದ್ಯಾರ್ಥಿ ಪುಟ್ಟರಾಜ ಪೊಲೀಸ್ ಪಾಟೀಲ್ ಕೃಷಿ ಹಿನ್ನೆಲೆಯಿಂದ ಬಂದು ಚಿನ್ನದ ಪದಕ ಪಡೆದಿರುವುದು ಸಂತಸ ತಂದಿದೆ. ಮುಂದೆ ನಾಗರಿಕ ಸೇವಾ ಪರೀಕ್ಷೆಗೆ ಸಜ್ಜಾಗುವ ಉದ್ದೇಶ ಹೊಂದಿರುವುದಾಗಿ ತಿಳಿಸಿದರು.
so many people. So indirectly ಯಾವ ಥರ ಮಾಡ್ಬೋದು ಅಂತಂದರೆ, through the administrative works, through framing the policies or schemes or the programs that may benefit the farmers.
ತಕ್ಷಣ ನನಗೆ ನಿಜವಾಗ್ಲೂ ಗೊತ್ತು.
ವಿದ್ಯಾರ್ಥಿನಿ ಗಾಯತ್ರಿ, ಕೃಷಿ ಪದವಿಯಲ್ಲಿ ನಾಲ್ಕು ಚಿನ್ನದ ಪದಕ ಸಿಕ್ಕಿರುವುದಕ್ಕೆ ಸಂತಸವಾಗಿದೆ. ಕೃಷಿ ವಿಷಯದಲ್ಲಿ ಮತ್ತಷ್ಟು ಸಾಧನೆ ಮೂಲಕ ಉನ್ನತ ಅಧಿಕಾರಿಯಾಗುವ ಅಭಿಲಾಷೆ ವ್ಯಕ್ತಪಡಿಸಿದರು.
ಆಪ್ಷನಲ್ ಆಗಿ ನನಗಿದು ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದರಲ್ಲಿ ಗ್ರ್ಯಾಜುಯೇಟ್ ಆಗಿದ್ದೀನಿ.